ರಾಜ್ಯ ರಾಜಕಾರಣದಲ್ಲಿ ತಲ್ಲಣವನ್ನ ಸೃಷ್ಟಿ ಮಾಡಿದಂತ ಮೂಡಾ ಹಗರಣ, ಮೂಡಾ ಹಗರಣದ ಪಾದಯಾತ್ರೆಯನ್ನ ದೋಸ್ತಿ ನಾಯಕರು ಮುಂದುವರಿಸಿದ್ದಾರೆ. ಇದಕ್ಕೆ ಸಡ್ಡು ಹೊಡೆದಿರುವಂತಹ Congress Janandolana ಸಮಾವೇಶವನ್ನ ಮಾಡ್ತಾ ಸಾಕ್ತು. ಇವತ್ತು Congress Janandolana ಸಮಾವೇಶ ಮೈಸೂರನ್ನ ತಲುಪಿದೆ. ಮೈಸೂರು ಇವತ್ತು ಸಾಕ್ಷಿ ಆಗ್ತಾ ಇದೆ ಮತ್ತೊಂದು ರಣರಂಗಕ್ಕೆ. ಇದರ ಜೊತೆಗೆ ನಾಳೆ ಬಿಜೆಪಿ ಮೈಸೂರು ಚಲೋ ಕೂಡ ಮೈಸೂರನ್ನ ತಲುಪುತ್ತೆ. ದೋಸ್ತಿ ಆಗಮನಕ್ಕೂ ಮುನ್ನ ಇವತ್ತು ಮೈಸೂರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೈಸೂರಲ್ಲಿ ಇವತ್ತು Congress Janandolana ಸಮಾವೇಶ ನಡೀತಾ ಇದೆ. ಹನ್ನೊಂದು ಗಂಟೆಗೆ ಅಧಿಕೃತವಾಗಿ ಆರಂಭ ಆಗತ್ತೆ. ಸಿಎಂ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜಾಗಿದೆ. ಈಗಾಗಲೇ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ. ಈ ಒಂದು ಸಮಾವೇಶದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರನ್ನ ಸೇರಿಸುವುದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳಾಗಿದೆ. ಪ್ರಮುಖ ವಿಚಾರ ಅಂದ್ರೆ ಸಿದ್ದರಾಮಯ್ಯನವರೇ ಇದರ ಒಂದು ನೇತೃತ್ವವನ್ನ ವಹಿಸಿಕೊಂಡಿದ್ದಾರೆ, ಎಲ್ಲ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಈಗಾಗಲೇ ಎರಡೆರಡು ಬಾರಿ ಈ ಒಂದು ಸ್ಥಳಕ್ಕೆ ವಿಸಿಟ್ ಕೊಟ್ಟು ಯಾವ ರೀತಿಯಾಗಿ ಸಿದ್ಧತೆಗಳು ಆಗಿದೆ ಅಂತ ಎಲ್ಲ ಪರಿಶೀಲನೆ ಮಾಡಿದ್ರು. ಅಲ್ಲಿಗೆ ಸಿದ್ದರಾಮಯ್ಯನವರಿಗೆ ಈ ಒಂದು ಸಮಾವೇಶ, ಈ ಒಂದು ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗತ್ತೆ. ಎಲ್ಲ ರೀತಿಯ ಸಿದ್ಧತೆಗಳನ್ನ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಡಾಗ್ ಸ್ಕ್ವಾಡ್ಗಳ ಮೂಲಕವಾಗಿ ಭದ್ರತಾ ಚೆಕಿಂಗ್ ಆಗಿದೆ. ವಿಶಾಲವಾದಂತಹ ವೇದಿಕೆ ನಿರ್ಮಾಣ ಆಗಿದೆ.
ಎಸ್, ಮೂಡ ಹಗರಣಕ್ಕೆ ಹಾಗಿದ್ರೆ ಸಿಎಂ ಸಿದ್ದರಾಮಯ್ಯ ಬೆದರದ್ರ? ಸಿಎಂ ಪತ್ನಿಗೆ ನೀಡಿದ ಹದಿನಾಲ್ಕು ಸೈಟ್ಗಳು ವಾಪಸ್, ಸೈಟ್ ವಾಪಸ್ ಕೊಡೋದಾಗಿ ಪುತ್ರ ಯತೀಂದ್ರ ಘೋಷಣೆ ಮಾಡಿದ್ದಾರೆ. ಏನ್ ತಪ್ಪಾಗಿದೆ ಏನ್ ತಪ್ಪಾಗಿದೆ ಅನ್ನುವಂಥ ಪ್ರಶ್ನೆ ಮಾಡ್ತಾ ಇದ್ರು ಸಿದ್ದರಾಮಯ್ಯ. ಆದ್ರೆ ಈಗ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ ಏನಿದೆ, ಹದಿನಾಲ್ಕು ನಿವೇಶನಗಳು ನಮ್ಮದಲ್ಲ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ ಯತೀಂದ್ರ ಅವರ ಮಾತು. ತನಿಖೆಯ ವರದಿ ಬರೋವರೆಗೂ ಆ ಹದಿನಾಲ್ಕು ನಿವೇಶನಗಳು ನಮ್ಮದಲ್ಲ, ಇದು ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಅಚ್ಚರಿ ಹೇಳಿಕೆ. ಈಗಾಗಲೇ ಸೈಟ್ ವಾಪಸ್ ಕೊಡೋದಾಗಿ ಹೇಳಿದೀವಿ. ಎರಡ್ ಸಾವಿರದ ಐದರಿಂದ ಯಾರಿಗೆಲ್ಲ ನಿವೇಶನ ಕೊಟ್ಟಿದ್ದಾರೆ ಎಲ್ಲದರ ತನಿಖೆ ಆಗ್ತಾ ಇದೆ. ಎರಡ್ ಸಾವಿರದ ಐದರ ನಂತರ ಹಂಚಿಕೆಯಾದಂತಹ ನಿವೇಶನಗಳು ರದ್ದಾಗಿವೆ. ನ್ಯಾಯಾಂಗ ತನಿಖೆಯ ವರದಿ ಬರೋವರೆಗೆ ಅದು ನಮ್ಮ ಸೈಟ್ ಅಲ್ಲ, ಸುಖ ಸುಮ್ಮನೆ ನಮ್ಮ ತಂದೆ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಇದು ಮೈಸೂರಲ್ಲಿ ಸಿಎಂ ಪುತ್ರ ಯತೀಂದ್ರ ಕೊಟ್ಟಂತಹ ಹೇಳಿಕೆ. ಈ ಹೇಳಿಕೆ ಅಚ್ಚರಿಯನ್ನ ಮೂಡಿಸ್ತಾ ಇದೆ. ಹಾಗಿದ್ರೆ ಮೂಡ ಹಗರಣದ ಬಿಸಿ ತಟ್ಟುತ್ತಾ ಯಾವುದೇ ಅಪರಾಧ ಆಗಿಲ್ಲ, ಯಾವುದೇ ತಪ್ಪಾಗಿಲ್ಲ ಅಂತ ಹೇಳ್ತಾ ಇದ್ದಂತಹ ಸಿಎಂ ಈಗ ನೋಡಿದ್ರೆ ಸಿಎಂ ಪುತ್ರ ಹೇಳ್ತಿದ್ದಾರೆ ಅದು ನಮ್ಮದಲ್ಲ ಅಂತ. ಅಂದ್ರೆ ಸಿಎಂ ಪತ್ನಿಗೆ ಕೊಟ್ಟಂತಹ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಡೋದಾಗಿ ಪುತ್ರ ಯತೀಂದ್ರ ಮಾಡಿರುವಂತಹ ಘೋಷಣೆ ಬಹಳ ಅಚ್ಚರಿ ಮೂಡಿಸ್ತಾ ಇದೆ.
ಜುಡಿಷಿಯಲ್ ಕಮಿಷನ್ಗೆ ಏನು ಹೇಳಿದೆ, ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳು ಕೊಟ್ಟಿದೆ ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದೆ. ಅದರರ್ಥ ಏನರ್ಥ? ಅದು ರದ್ದಾಗಿದೆ ಅಂತಲೇ ಅರ್ಥ. ಈಗ ಅದು ನಮ್ಮ ಸುಪರ್ದಿಗೆ ಬರೋದಿಲ್ಲ. ಆ ಸು ಜುಡಿಷಿಯಲ್ ಕಮಿಷನ್ ಅವರು ತನಿಖೆ ಮಾಡಿ ವರದಿ ಕೊಡೋ ತನಕ ಅದು ನಮ್ಮ ಸೈಟ್ಗಳಲ್ಲ. ಸೊ ಹಾಗಾಗಿ ಅವ್ರು ತನಿಖೆ ಮಾಡಿ ವರದಿ ಕೊಡ್ತಾರೆ. ಅವ್ರು ನಮ್ಮದು ಅಂತ ಹೇಳಿದ್ರೆ ಸೈಟ್ ನಮ್ದಾಗತ್ತೆ, ಇಲ್ಲ ಅಂದರೆ ನಾವು ಕೋರ್ಟ್ಗೂ ಹೋಗಿ ನಾವು ಕ ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾವೇನು ವೈಯಕ್ತಿಕವಾಗಿ ಮಾಡಬೇಕು, ಕುಟುಂಬದವರು ನಾವು ಅದನ್ನು ಮಾಡ್ತೀವಿ. ಆದರೆ ಅದನ್ನು ಅನ್ನೆಸೆಸರಿಯಾಗಿ ತಂದೆಯವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಬಿಂಬಿಸೋದಿದೆಯಲ್ಲ, ಅದು ಸುಳ್ಳು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಈಗ ಸೈಟ್ ತಮ್ಮ ಸುಪರ್ದಿಯಲ್ಲಿ ಇರಲ್ಲ.
ಜುಡಿಷಿಯಲ್ ಕಮಿಷನ್ ಕೊಟ್ಟು ಇನ್ನೇನು ಅರ್ಥ? ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳಿಗೆ ಹೋಗಿದೆ ಈ ಥರ ಮೂಡಾದಿಂದ ಕೊಟ್ಟೋದು ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ತನಿಖೆ ಮುಗಿಯೋ ಮುಗಿದು ಅವ್ರು ವರದಿ ಕೊಡೋ ತನಕ ಆ ಸೈಟ್ ನಮ್ದಲ್ಲ.
ಓಕೆ, ಅಂದ್ರೆ ಈ ಹದಿನಾಲ್ಕಕ್ಕೆ ಸೇರಿದಂತೆ ಉಳಿದಂತೆ ಬೇರೆ ಪ್ರಕರಣದಲ್ಲಿ ಇರ್ತಕ್ಕಂಥ ಸೈಟ್ಗಳು ಇದೆ.
ಬೇರೆ ಪ್ರಕರಣಗಳನ್ನು ಕೂಡ ಹಂಗೆ ಆಗುತ್ತೆ. ಜುಡಿಷಿಯಲ್ ಕಮಿಷನ್ಗೆ ಏನು ಹೇಳಿದೆ, ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳು ಕೊಟ್ಟಿದೆ ಅದನ್ನೆಲ್ಲನೂ ತನಿಖೆ ಮಾಡಬೇಕು ಅಂತ ಹೇಳಿದೆ. ಅದರರ್ಥ ಏನರ್ಥ? ಅದು ರದ್ದಾಗಿದೆ ಅಂತಲೇ ಅರ್ಥ. ಈಗ ಅದು ನಮ್ಮ ಸುಪರ್ದಿಗೆ ಬರೋದಿಲ್ಲ. ಆ ಸು ಜುಡಿಷಿಯಲ್ ಕಮಿಷನ್ ಅವರು ತನಿಖೆ ಮಾಡಿ ವರದಿ ಕೊಡೋ ತನಕ ಅದು ನಮ್ಮ ಸೈಟ್ಗಳಲ್ಲ. ಸೊ ಹಾಗಾಗಿ ಅವ್ರು ತನಿಖೆ ಮಾಡಿ ವರದಿ ಕೊಡ್ತಾರೆ. ಅವ್ರು ನಮ್ಮದು ಅಂತ ಹೇಳಿದ್ರೆ ಸೈಟ್ ನಮ್ದಾಗತ್ತೆ, ಇಲ್ಲ ಅಂದರೆ ನಾವು ಕೋರ್ಟ್ಗೂ ಹೋಗಿ ನಾವು ಕ ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾವೇನು ವೈಯಕ್ತಿಕವಾಗಿ ಮಾಡಬೇಕು, ಕುಟುಂಬದವರು ನಾವು ಅದನ್ನು ಮಾಡ್ತೀವಿ. ಆದರೆ ಅದನ್ನು ಅನ್ನೆಸೆಸರಿಯಾಗಿ ತಂದೆಯವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಬಿಂಬಿಸೋದಿದೆಯಲ್ಲ, ಅದು ಸುಳ್ಳು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಈಗ ಸೈಟ್ ತಮ್ಮ ಸುಪರ್ದಿಯಲ್ಲಿ ಇರಲ್ಲ.
ಜುಡಿಷಿಯಲ್ ಕಮಿಷನ್ ಕೊಟ್ಟು ಇನ್ನೇನು ಅರ್ಥ? ಎರಡು ಸಾವಿರದ ಐದರಿಂದ ಏನೇನು ಸೈಟ್ಗಳಿಗೆ ಹೋಗಿದೆ ಈ ಥರ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧು, ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಮೂಡ ಹಗರಣ ಸಿಎಂ ಕುರ್ಚಿಗೆ ಕಂಟಕ ತಂದೊಡ್ತಾ ಇರುವಂತಹ ಹಗರಣ. ಒಂದು ಕಡೆ ವಿಪಕ್ಷಗಳು ಪ್ರತಿಭಟನೆ ಮಾಡಿ ಪಾದಯಾತ್ರೆ ಸಾಗ್ತಾ ಇವೆ, ಅದಕ್ಕೆ ವಿರುದ್ಧವಾಗಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಿಎಂ ರೆಡಿ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂತಹ ಈ ಹೇಳಿಕೆ ಏನಿದೆ, ಸೈಟ್ಗಳು ನಮ್ಮದಲ್ಲ ಅಂತ ಅನ್ನೋದು, ಇದು ಭಾರಿ ಸಂಚಲನ ಮೂಡಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಬಿಸಿ ತಟ್ಟಿದೆ ಅಂತ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಿದೆಯಾ ಅಂತ.
ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯನವರ ಇತ್ತೀಚಿನ ನಡೆಗಳು ಜೊತೆಗೆ ಅವರ ಹೇಳಿಕೆಗಳು ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲೂ ಈಗ ಸಿದ್ದರಾಮಯ್ಯನವರು ತೆಗೆದುಕೊಳ್ತಾ ಇರ್ತಕ್ಕಂಥ ಮುತುವರ್ಜಿ, ಅವರೇ ಮುಂದೆ ನಿಂತು ಕಾರ್ಯಕ್ರಮವನ್ನ ನಡೆಸ್ತಾ ಇರ್ತಕ್ಕಂಥ ರೀತಿಯನ್ನ ಗಮನಿಸೋದೇ ಆದ್ರೆ ಈ ಒಂದು ಮೂಡ ಹಗರಣ ಏನಿದೆ, ಮೂಡ ಹಗರಣ ಅನ್ನೋದು ಸಿದ್ದರಾಮಯ್ಯನವರ ಕುರ್ಚಿಗೆ ಒಂದಷ್ಟು ತೊಡಕನ್ನ ತಂದಿರತಕ್ಕಂಥದ್ದು, ಕಂಟಕವನ್ನ ತಂದಿರತಕ್ಕಂಥದ್ದು. ಆದ್ರೂ ಕೂಡ ಅದನ್ನ ಮರೆಮಾಚ್ಕೊಂಡು ಸಿದ್ದರಾಮಯ್ಯನವರು ಮುಂದುವರಿತಾ ಇದ್ದಾರೆ ಅನ್ನೋದು ಅವರ ಹೇಳಿಕೆಗಳು, ಅವರ ಪುತ್ರ ಅವರ ಹೇಳಿಕೆಗಳೇನಿವೆ ಅವು ಸಮರ್ಥನೆ ಮಾಡ್ತಾ ಇದೆ. ಇನ್ನು ಈ ಮೂಡ ವಿಚಾರದಲ್ಲಿ ಕಳೆದ ಏಳು ದಿನಗಳಿಂದಲೂ ಕೂಡ ಮೈಸೂರು ಚಲೋ ಪಾದಯಾತ್ರೆಯನ್ನ ಮಾಡ್ತಾ ಇರ್ತಕ್ಕಂತಹ ಮೈತ್ರಿ ಪಡೆಗಳೇನಿವೆ ಅವು ಇವತ್ತು ಮೈಸೂರಿಗೆ ಬಂದು ಸೇರ್ಕೊಳ್ತಾ ಇವೆ. ಪ್ರತಿ ಹಂತದಲ್ಲೂ ಕೂಡ ಬೆಂಗಳೂರಿನಿಂದ ಏನು ಮೈಸೂರು ಕಡೆಗೆ ಹೊರಟಂತ ಮೈತ್ರಿ ಪಡೆಗಳು ಯಾವ ಯಾವ ನಗರಗಳನ್ನ ತಲುಪುತ್ತವೆ ಅದರ ಹಿಂದಿನ ದಿನವೇ ಕೂಡ ಕಾಂಗ್ರೆಸ್ ಕೂಡ ಜನಾಂದೋಲನ ಸಭೆಯನ್ನ ಕೂಡ ಮಾಡ್ಕೊಂಡ್ ಬರ್ತಾ ಇತ್ತು. ಅದರ ಸಮಾರೋಪ ಇವತ್ತು ಮೈಸೂರಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಹೇಳಿ ಕೇಳಿ ಮೈಸೂರು ಅನ್ನುವಂಥದ್ದು ಸಿಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಆಗಿರ್ತಕ್ಕಂಥದ್ದು. ಇಲ್ಲಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಮೈಸೂರಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ ಇದು ಬೃಹತ್ತಾದ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ಬೃಹತ್ತಾದ ಕಾರ್ಯಕ್ರಮವನ್ನು ಬೃಹತ್ತಾದ ಪೆಂಡಲ್ ಅನ್ನ ಹಾಕಿ ವೇದಿಕೆಯನ್ನ ಹಾಕಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನೀವು ಗಮನಿಸಬಹುದು, ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಏನಿದೆ, ಮೈದಾನದಲ್ಲಿ ಜನಾಂದೋಲನ ಸಮಾವೇಶಕ್ಕಾಗಿ ಈಗ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಬೃಹತ್ತಾದ ವೇದಿಕೆಯನ್ನ ಹಾಕಿದ್ದಾರೆ. ಜೊತೆಗೆ ಮೂರು ವೇದಿಕೆಗಳಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಒಂದು ಮುಖ್ಯ ವೇದಿಕೆಯಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸೇರಿದಂತೆ ಸರ್ಕಾರದ ಪ್ರಮುಖ ನಾಯಕರಿದ್ರೆ, ಇನ್ನು ಅಳಿದುಳಿದಂತಹ ಎಡ ಮತ್ತೆ ಬಲದಲ್ಲಿರ್ತಕ್ಕಂತಹ ವೇದಿಕೆಗಳೇನಿವೆ ಅವುಗಳಲ್ಲೂ ಕೂಡ ಅವರನ್ನ ಬೆಂಬಲಿಸುವಂತವರು ರಾಜ್ಯದ ಇತರ ನಾಯಕರುಗಳನ್ನ ಇರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನು ತಮ್ಮದೇ ತವರು ನೆಲದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಸಮಾವೇಶ ಏನಿದೆ, ಸಮಾವೇಶಕ್ಕೆ ಹೆಚ್ಚು ಜನರನ್ನ ಸೇರಿಸುವಂತ ನಿಟ್ಟಿನಲ್ಲೂ ಕೂಡ ಎಲ್ರಿಗೂ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಬೃಹತ್ತಾದ ಪೆಂಡಾಲನ್ನ ಹಾಕಿ ಜನರಿಗೆ ಎಲ್ ಇ ಡಿ ವ್ಯವಸ್ಥೆಯನ್ನ ಮಾಡಿ ದೊಡ್ಡ ಮಟ್ಟದಲ್ಲಿ ಚೇರ್ಗಳ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಸುಮಾರು ಇವತ್ತು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಆರಂಭ ಆಗುವಂತ ಈ ಒಂದು ಕಾರ್ಯಕ್ರಮ ಏನಿದೆ, ಕಾರ್ಯಕ್ರಮದಲ್ಲಿ ರಾಜ್ಯದ ನಾನಾ ನಾಯಕರು ಸೇರ್ತಾರೆ. ಜೊತೆಗೆ ಫ್ಲೆಕ್ಸ್ ಗಳನ್ನ ನೀವು ಗಮನಿಸಬಹುದು. ಯಾಕಂತಂದ್ರೆ ಇಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ, ಸಿದ್ದರಾಮಯ್ಯನವರನ್ನ ಬಿಂಬಿಸುವಂತ ನಿಟ್ಟಿನಲ್ಲೇ ಕೂಡ ಇರ್ತಕ್ಕಂಥದ್ದು. ವೇದಿಕೆಯಲ್ಲಿ ಎರಡು ಪ್ರಮುಖವಾದ ಫ್ಲೆಕ್ಸ್ ಗಳನ್ನ ಹಾಕಲಾಗಿದೆ. ಅದರಲ್ಲಿ ಎರಡು ಕಡೆಗಳಲ್ಲೂ ಸಿದ್ದರಾಮಯ್ಯನವರ ಫೋಟೋ ಇದೆ. ಒಂದು ಕಡೆ ಅವರು ಸಿಂಗಲ್ ಆಗಿ ಇರ್ತಕ್ಕಂಥ ಫೋಟೋ ಆದ್ರೆ, ಮತ್ತೊಂದು ಕಡೆಯಲ್ಲಿ ಅವರನ್ನ ಬೆಂಬಲಿಸ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಏನಿದ್ದಾರೆ ಅವರ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ಫೋಟೋವನ್ನಷ್ಟೇ ಕೂಡ ಹಾಕಿರ್ತಕ್ಕಂಥದ್ದು. ಒಂದು ಹಂತದಲ್ಲಿ ಹೇಳೋದಾದ್ರೆ ಏನು ಸಿದ್ದರಾಮೋತ್ಸವ ಏನ್ ನಡೀತು ಅದರ ಮುಂದುವರೆದ ಭಾಗ ಇದಾಗಬಹುದಾ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈಗ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ಕೂಡ ಗಮನಿಸಬಹುದು. ಇನ್ನು ಮೂಡ ವಿಚಾರದಲ್ಲಿ ಈಗ ಏನು ಆ ಮೈತ್ರಿ ಪಕ್ಷಗಳು ಅವರ ವಿರುದ್ಧವಾಗಿ ಮುಗಿಬಿದ್ದಿವೆ, ಇದು ಒಂದು ರೀತಿಯಲ್ಲಿ ಬಿಸಿ ಮುಟ್ಟುವಂತೆ ಕೂಡ ಕಂಡು ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಅವರ ಪತ್ನಿಯವರಿಗೆ ಸಿಕ್ಕಿರ್ತಕ್ಕಂಥ ಹದಿನಾಲ್ಕು ಬದಲಿ ಸೈಟ್ಗಳೇನಿವೆ, ಸೈಟ್ಗಳ ವಿಚಾರದಲ್ಲಿ ಒಂದಷ್ಟು ತೊಡಕುಗಳೇನಾದ್ರೂ ಆಗಿದೆಯಾ ಅಂತೇಳಿ ಈಗ ನಾವು ಗಮನಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ವಿಚಾರವಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಬಹಳ ಪ್ರಮುಖವಾಗುತ್ತೆ.
Right.
ಯಾಕಂತಂದ್ರೆ ನ್ಯಾಯಾಂಗ ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಸೈಟ್ಗಳು ನಮ್ಮ ಸುಪರ್ದಿಯಲ್ಲಿ ಇರೋದಿಲ್ಲ. ಒಂದು ಹಂತದಲ್ಲಿ ತನಿಖೆ ಪೂರ್ಣ ಆಗಿ ನ್ಯಾಯಾಂಗ ತನಿಖೆಯಲ್ಲಿ ಅದು ನಮಗೆ ಸೇರಿದ್ದು ಅಂತ ಹೇಳಿದ್ರೆ ಮಾತ್ರ ನಮಗೆ ಪಡ್ಕೊಳ್ಳುತ್ತೆ, ನಮಗ್ ಬರುತ್ತೆ. ಇಲ್ಲ ಅಂದ್ರೆ ನಾವು ಕೋರ್ಟ್ನ ಮೂಲಕವಾಗಿ ಬೇರೆ ರೀತಿಯಲ್ಲಿ ನ್ಯಾಯವನ್ನ ಪಡ್ಕೊಳ್ತೀವಿ ಅನ್ನೋ ಒಂದು ಹೇಳಿಕೆ ಏನಿದೆ, ಬಹುಶಃ ಈ ಒಂದು ವಿಚಾರ ಸಿದ್ದರಾಮಯ್ಯನವರ ಕುರ್ಚಿಗೆ ಒಂದಷ್ಟು ಕಂಟಕವನ್ನ ತಂದಿದ್ದೆ. ಅದರಿಂದ ಪಾರಾಗ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲ ಕಸರತ್ತನ್ನು ಕೂಡ ತೆರೆಮರೆಯಲ್ಲಿ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Pratima.
Thank you so much Madhu ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.